ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವ ಧಾರಾಕಾರ ಮಳೆಯಿಂದ ಪ್ರಮುಖವಾಗಿ ನಮ್ಮ ರಾಜ್ಯದ ಉತ್ತರ ಕರ್ನಾಟಕ ಭಾಗದಲ್ಲಿ ಅದರ ಎಫೆಕ್ಟ್ ಜಾಸ್ತಿ ಆಗ್ಬಿಡುತ್ತೆ. ಅಪಾರ ಪ್ರಮಾಣದಲ್ಲಿ ನೀರು ಬಿಡ್ತಾ ಇರುವ ಪರಿಣಾಮ ಈಗ ರೈತರು ಸಂಕಷ್ಟದ ಪರಿಸ್ಥಿತಿನ ಎದುರಿಸಿದ್ದಾರೆ. ಪ್ರವಾಹದ ಪರಿಸ್ಥಿತಿ ಎದುರಾಗಿದೆ, ಬೆಳೆಗಳು ನಾಶ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ವಿಜಯಪುರ ಜಿಲ್ಲೆಯ ಭೀಮಾ ನದಿ ಪಾತ್ರದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಆಲಮೇಲ ತಾಲೂಕಿನ ದೇವಾಂಗಣಗಾವ ಪಟ್ಟಣದ ಆಂಜನೇಯ ದೇವಸ್ಥಾನ ಸಂಪೂರ್ಣ ಜಲಾವೃತವಾಗಿದ್ದು, ಆಂಜನೇಯನಿಗೆ ಜಲ ದಿಗ್ಬಂಧನ ಉಂಟಾಗಿದೆ. ದೇವಸ್ಥಾನದ ಅರ್ಚಕರು ನೀರಲ್ಲೇ ನಡೆದುಕೊಂಡು ಹೋಗಿ ದೈನಂದಿನ ಪೂಜೆ ಪುನಸ್ಕಾರ ಮಾಡ್ತಿದ್ದಾರೆ.
ಈಗ ಮ್ಯಾಲ ಉಜ್ನಿಯವ್ರಿಗೆ ನೀರು ಬಿಡು ಬಿಡು ಅಂದ್ರೆ ಅವಾಗ ನೀರು ಬಿಡಲ್ಲ. ಈಗೇನ್ ಮಾಡ್ತಾರ, ಅನಾವಶ್ಯಕವಾಗಿ ಏನೋ ಕೇಳೋದಿಲ್ಲ ಹೇಳೋದಿಲ್ಲ, ಸುಮ್ ಬಿಟ್ಬಿಡ್ತಾರ. ಜನರ ಮೈ ಮೇಲೆ ಒಮ್ಮೆ ಬಂದ್ಬಿಡ್ತಾವ, ಎಲ್ಲ ಬ್ಯಾಳಿ ಕಾಳು ಎಲ್ಲ ತೊಯ್ಸೊಂದು ಹಿಟ್ಟ ಪಿಟ್ಟ ಎಲ್ಲ ತೊಯ್ದು ಹೋಗ್ಬಿಡ್ತಾವ. ಎಷ್ಟು ಮನೆಗಳವ, ಎಷ್ಟು ಹೋಗ್ಯಾವ, ಯಾರಿಗೆ ಸಂಕಷ್ಟ ಬರಬಾರ್ದು. ಆ ರೀತಿ ಯಾವುದು ಸಚಿವರು ಬರಲ್ಲ, ಎಮ್ ಎಲ್ ಎಗಳು ಬರಲ್ಲ, ಯಾರು ಬರಲ್ಲ ಇಲ್ಲಿ.
ಆಲಮೇಲ ತಾಲೂಕಿನ ಹಳೆ ತಾವರಖೇಡ ಗ್ರಾಮದ ಮನೆಗಳಿಗೂ ಪ್ರವಾಹದ ರೀತಿಯಲ್ಲಿ ಭೀಮೆಯ ನೀರು ಎಂಟ್ರಿ ಕೊಟ್ಟಿದೆ. ಇಲ್ಲಿಯ ಜನರಿಗೆ ರಾಜ್ಯ ಸರ್ಕಾರ ಬೇರೆ ಕಡೆ ಖಾಲಿ ನಿವೇಶನಗಳನ್ನ ನೀಡಿದ್ರೂ ಕೆಲವರಿಗೆ ಇನ್ನೂ ಸೌಲಭ್ಯ ಸಿಗದೆ ಪರದಾಡುವಂತಾಗಿದೆ.
ಮೂವತ್ತು ಮನಿಗಳು ಈಗಾಗಲೇ ಮುಳುಗಿದ್ದಾವೆ. ಈಗೇನದ ಇಲ್ಲಿ ಭಯದ ವಾತಾವರಣದ ಜನರಲ್ಲಿ ತಾಲೂಕಾ ಆಡಳಿತ ಮತ್ತು ಜಿಲ್ಲಾಡಳಿತ ಈ ಕಡೆ ಗಮನ ಹರಿಸಿ ಇಲ್ಲಿರುವಂತ ಜನರಿಗೆ ಗಂಜಿ ಕೇಂದ್ರವನ್ನು ತೆಗೆದು ಇಲ್ಲಿರುವಂತ ಜನರಿಗೆ ಶಿಫ್ಟ್, ಯಾಕಂದ್ರೆ ಇನ್ನೂ ನೀರು ಹೆಚ್ಚಳ ಆಗುವ ಸಂಭವ ಅದ. ಇಲ್ಲಿ ಶಿಫ್ಟ್ ಮಾಡ್ಲಿಕ್ಕೆ ಏನ್ ಬೇಕು ಅದರ ಎಲ್ಲ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡು.
ಜನ ಇಷ್ಟೆಲ್ಲ ತೊಂದರೆ ಅನುಭವಿಸ್ತಾ ಇದ್ರು ಜನಪ್ರತಿನಿಧಿಗಳಾಗಲಿ ಕಾಟಾಚಾರದ ಭೇಟಿಯನ್ನ ಸಹ ನೀಡ್ತಾ ಇಲ್ಲ ಅಂತ ಜನರು ಎಡಿಶಾಪ ಹಾಕ್ತಿದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುರಿತು ಲಕ್ಷ್ಯ ವಹಿಸಿ ಜನರ ಸಮಸ್ಯೆ ಬಗೆಹರಿಸಬೇಕಾಗಿದೆ. Deepak Shinde, Guarantee News, Vijayapura.